ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನರಕ ಚತುರ್ದಶಿಯ ಆಚರಣೆ ಬಗ್ಗೆ ತಿಳಿಸ್ತಾ ಇದ್ದೀನಿ. 20ನೇ ತಾರೀಕು ಸೋಮವಾರದ ದಿವಸ ನರಕ ಚತುರ್ದಶಿಯ ಹಬ್ಬ ಇದೆ. ಹಾಗಾಗಿ ಯಾವ ರೀತಿಯಲ್ಲಿ ನಾವು ತಯಾರಿಯನ್ನು ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಂತೆ. ಈ ಬಾರಿ ನರಕ ಚತುರ್ದಶಿಯ ಹಬ್ಬವನ್ನು ನಾವು ಹಸ್ತ ನಕ್ಷತ್ರ, ವೈಧೃತಿ ಯೋಗ, ಶಕುನೀಕರಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಆರತಿಯ ಸಮಯ ಬಂದ್ಬಿಟ್ಟು ಬೆಳಗ್ಗೆ 5:15. 5:15ಕ್ಕೆ ಎಲ್ಲರೂ ಆರತಿಯನ್ನು ಮಾಡಿಸ್ಕೋಬೇಕು. ನಾರೀಕೃತ ನೀರಾಜನ ಅಂತ ಹೇಳ್ತೀವಿ. ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು, ಹಿರಿಯರು, ಗಂಡಸರಿಗೆ ಆರತಿಯನ್ನು ಮಾಡಬೇಕು 5:15ಕ್ಕೆ. ಹಾಗಾಗಿ ನರಕ ಚತುರ್ದಶಿಯ ದಿವಸ ತೈಲ ಅಭ್ಯಂಜನ ತುಂಬ ಮುಖ್ಯವಾದದ್ದು. ಪ್ರತಿಯೊಬ್ಬರೂ ಕಡ್ಡಾಯವಾಗಿ ತೈಲ ಅಭ್ಯಂಜನವನ್ನು ಮಾಡಲೇಬೇಕು. ನರಕಾಸುರನ ಸಂಹಾರ ಆದಮೇಲೆ ಶ್ರೀಕೃಷ್ಣ ಪರಮಾತ್ಮನಲ್ಲಿ ನರಕಾಸುರ ಒಂದು ವರವನ್ನು ಕೇಳ್ತಾನಂತೆ. ನನ್ನ ಈ ಸಂಹಾರದ ದಿವಸ ಪ್ರತಿಯೊಬ್ಬರೂ ತೈಲ ಅಭ್ಯಂಜನವನ್ನು ಮಾಡಬೇಕು ಮತ್ತು ಮನೆಗಳ ಮುಂದೆ ದೀಪಗಳನ್ನು ಪ್ರಜ್ವಲಿಸಬೇಕು ಅಂತ ವರವನ್ನು ಕೇಳ್ತಾನಂತೆ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮ ತಥಾಸ್ತು ಅಂತ ವರವನ್ನು ಕೊಟ್ಟಿರ್ತಾನೆ. ಆದ ಕಾರಣ ಪ್ರತಿಯೊಬ್ಬರೂ ತೈಲಾಭ್ಯಂಜನವನ್ನು ಮಾಡಲೇಬೇಕು. ಹಿರಿಯರು, ವಯಸ್ಸಾದವರು, ಅನಾರೋಗ್ಯದಿಂದ ಇರುವವರು ಪ್ರತಿಯೊಬ್ಬರೂ, ಯಾರೂ ಬಿಡಬಾರ್ದು, ಎಲ್ಲರೂ ತೈಲಾಭ್ಯಂಜನವನ್ನು ತಪ್ಪದೇ ಮಾಡಬೇಕು. ಚತುರ್ದಶಿ ದಿವಸ ಜಲದಲ್ಲಿ ಗಂಗೆ, ತೈಲದಲ್ಲಿ ಮಹಾಲಕ್ಷ್ಮೀ ದೇವಿಯ ವಿಶೇಷ ಸನ್ನಿಧಾನ ಇರುತ್ತೆ. ಅದಕ್ಕೋಸ್ಕರ ಎಣ್ಣೆಯ ಸ್ನಾನವನ್ನು ಅವತ್ತು ಮಾಡಿಲ್ಲ ಅಂತಂದರೆ ಮಹಾಲಕ್ಷ್ಮೀ ದೇವಿಗೆ ಕೋಪ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಆ ಮನೆಗಳಲ್ಲಿ ದಾರಿದ್ರ್ಯ ಕಾಲು ಹಾಕುತ್ತೆ ಅಂತ. ಅದಕ್ಕೋಸ್ಕರ ಎಲ್ಲರೂ ತಪ್ಪದೆ ನರಕ ಚತುರ್ದಶಿ ದಿವಸ ತೈಲ ಅಭ್ಯಂಜನವನ್ನು ಮಾಡಬೇಕು. ನರಕ ಚತುರ್ದಶಿ ಹಿಂದಿನ ದಿವಸ ಈ ರೀತಿಯಾಗಿ ಜಲಪೂರ್ಣ ತ್ರಯೋದಶಿ ಪೂಜೆಯನ್ನು ಮಾಡಿರ್ತೀವಲ್ವ, ಗಂಗೆ ಪೂಜೆಯನ್ನು, ಆ ನೀರನ್ನು ಅಭ್ಯಂಜನ ಮಾಡುವಂಥ ನೀರಿಗೆ ಬೆರೆಸ್ಕೊಂಡು ಸ್ನಾನವನ್ನು ಮಾಡಬೇಕು. ಇನ್ನು ಕಾರ್ತೀಕ ಸ್ನಾನವನ್ನು ಮಾಡೋರು ಹೇಗೆ ಅಂತ ಕೇಳಿದ್ರಿ. ಈ ಪ್ರಶ್ನೆ ಬಂದಿತ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕಾರ್ತೀಕ ಸ್ನಾನ ಮಾಡೋರು ಅಷ್ಟೇ 5:15ಕ್ಕೆ ನೀರಾಜನ ಅಂದರೆ ಆರತಿ ಸಮಯ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ನೀವು 5 ಗಂಟೆ ಅಷ್ಟೊತ್ತಿಗೆ ಎಲ್ಲ ತಯಾರಿಯನ್ನು ಮುಗಿಸ್ಕೊಂಬಿಡ್ರಿ. ಬೇಗ ಬೆಳಗ್ಗೆ ಎದ್ದುಬಿಟ್ಟು ಮನೆಯೆಲ್ಲ ಕಸ ಗುಡಿಸ್ಬೇಕು, ಒರೆಸ್ಕೋಬೇಕು, ಮತ್ತು ಬಾಗಿಲು ಸಾರಿಸಿ ನೀಟಾಗಿ ರಂಗೋಲಿಯನ್ನು ಹಾಕಿ ದೀಪಗಳನ್ನು ಹಚ್ಚಿಡಬೇಕು. ಮನೆಯ ಬಾಗಿಲಿಗೆ, ತುಳಸಿಯ ಮುಂದೆ ಮತ್ತು ದೇವರ ಮುಂದೆ ಸಹ ದೀಪವನ್ನು ಹಚ್ಚಬೇಕು. ನಂತರ ಆರತಿಯನ್ನು ಮಾಡಿಸ್ಕೊಂಡು ಎಣ್ಣೆ ಸ್ನಾನವನ್ನು 6 ಗಂಟೆ ಒಳಗಡೆ ಮಾಡಿದ್ರೆ ಸಾಕು, ಕಾರ್ತೀಕ ಸ್ನಾನ ಆಗುತ್ತೆ. ಮತ್ತು ದೀಪ ಹಚ್ಚೋರು ಅಷ್ಟೇ 6 ಗಂಟೆ ಒಳಗಡೆನೆ ದೀಪವನ್ನು ಹಚ್ಚಿದ್ರೆ ಆಗುತ್ತೆ. ಒಟ್ಟಿನಲ್ಲಿ ಬೆಳಕಾಗಿರಬಾರ್ದು, ಅಷ್ಟರೊಳಗೆ ನೀವು ಅನುಕೂಲ ಮಾಡಿಕೊಂಡು ಈ ಥರ ಮಾಡ್ಕೋಬೇಕು. ಇಲ್ಲ ನೀವು ಬೆಳಗ್ಗೆ ಬೇಗನೆ ಎದ್ದು 5 ಗಂಟೆ ಅಷ್ಟೊತ್ತಿಗೆ ದೀಪವನ್ನು ಹಚ್ತೀವಿ ಅಂದರೆ 5ರಿಂದ 6 ಗಂಟೆ ಒಳಗಡೆನೇ ಹಚ್ಚಬೇಕು. ಅದಕ್ಕೋಸ್ಕರ ನೀವು ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡೋದ್ರೊಳಗೆ ಲೇಟ್ ಆಗಿಬಿಡುತ್ತೆ. ಫಸ್ಟ್ ನೀವು ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಮನೆಯಲ್ಲಿ ದಿನನಿತ್ಯದ ನಿಮ್ಮ ಎಲ್ಲ ಕಾರ್ಯಗಳನ್ನು ಮುಗಿಸ್ಕೊಂಡು ನಂತರ ಕೈಕಾಲು ಮುಖವನ್ನು ತೊಳೆದು, ಕೆಲವರು ಹೊಸ ಬಟ್ಟೆಯನ್ನು ಉಟ್ಕೊಂಡು ಆರತಿಯನ್ನು ಮಾಡಿಸ್ಕೊತಾರೆ. ಕೆಲವರು ಮನೆಗಳಲ್ಲಿ ಸಂಪ್ರದಾಯಗಳು ಒಂದೊಂದು ಥರ ಇರುತ್ತೆ. ಯಾಕಂದರೆ ಕೆಲವೊಬ್ಬರು ಸ್ನಾನವನ್ನು ಮಾಡಿ ಆರತಿಯನ್ನು ಮಾಡಿಸ್ಕೊತಾರೆ, ಕೆಲವೊಬ್ಬರು ಹಾಗೆ ಆರತಿ ಮಾಡಿಸ್ಕೊಂಡು ನಂತರ ಅಭ್ಯಂಜನವನ್ನು ಮಾಡ್ತಾರೆ, ಕೆಲವೊಬ್ಬರು ಕಾರ್ತೀಕ ಸ್ನಾನವನ್ನು ಮುಗಿಸಿ ನಂತರದಲ್ಲಿ ಎಣ್ಣೆ ಸ್ನಾನವನ್ನು ಮಾಡ್ತಾರೆ. ಹೀಗೆ ನಿಮ್ಮ ಅನುಕೂಲ ನೋಡ್ಕೊಳ್ರಿ, ಸಮಯ ನೋಡಿಕೊಂಡು ನೀವು ಆ ರೀತಿಯಾಗಿ ಆಚರಣೆಯನ್ನು ಮಾಡ್ಕೋಬೋದು. 4:30 ಅಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡು 5 ಗಂಟೆಗೆಲ್ಲ ದೀಪವನ್ನು ಹಚ್ಚಿಬಿಟ್ಟು ನಂತರ ಆರತಿ ಮಾಡಿಸ್ಕೊಂಡು ಅಭ್ಯಂಜನವನ್ನು ಮಾಡ್ಬೋದು. ಇಲ್ಲ ಆರತಿಯನ್ನು ಮಾಡಿಸ್ಕೊಂಡು 5:30 ಅಷ್ಟೊತ್ತಿಗೆ ಅಭ್ಯಂಜನವನ್ನು ಮಾಡಿ ದೀಪಗಳನ್ನು ಹಚ್ಬೋದು, ಕಾರ್ತೀಕ ಸ್ನಾನವೂ ಆಗತ್ತೆ. ನಿಮ್ಮ ಅನುಕೂಲ ನೋಡ್ಕೊಳ್ರಿ ಸ್ನೇಹಿತರೆ, ಹೇಗಾದರೂ ಮಾಡ್ಬೋದು. ನರಕ ಚತುರ್ದಶಿ ದಿವಸ ಎಣ್ಣೆ ಸ್ನಾನವನ್ನು ಮಾಡೋದು ಅಥವಾ ಎಣ್ಣೆ ಶಾಸ್ತ್ರವನ್ನು ಮಾಡೋದು ಹೇಗೆ ಅಂದರೆ, ಮೊದಲು ಮನೆಯಲ್ಲಿ ಹಿರಿಯರು ಸ್ನಾನವನ್ನು ಮಾಡಿಕೊಂಡು ದೇವರಿಗೆ ಈ ರೀತಿಯಾಗಿ ಎಣ್ಣೆ ಶೀಗೆಕಾಯಿ ಎಲ್ಲವನ್ನು ಸಮರ್ಪಣೆಯನ್ನು ಮಾಡ್ತಾರೆ. ಅದೇ ಎಣ್ಣೆಯನ್ನು ತಗೊಂಡು ಎಲ್ಲರೂ ಹಚ್ಕೊತಾರೆ, ಹಾಗೂ ಮಾಡ್ಬೋದು. ಕೆಲವ್ರ ಮನೆಗಳಲ್ಲಿ ಅನುಕೂಲಗಳಿರೋದಿಲ್ಲ, ಅಂಥವರು ಮನೆಯಲ್ಲಿ ಹಿರಿಯರು ಮುತ್ತೈದೆಯರು ಈ ರೀತಿಯಾಗಿ ಮೊದಲಿಗೆ ಕೈಕಾಲು ಮುಖವನ್ನು ತೊಳೆದು ಹೊಸ ಬಟ್ಟೆ ಅಥವಾ ರೇಷ್ಮೆ ಸೀರೆಯನ್ನು ಉಟ್ಕೊಂಡು, ಮನೆಯಲ್ಲಿ ಎಲ್ಲರೂ ಅಷ್ಟೇ ಬೇರೆ ಬಟ್ಟೆಯನ್ನು ಉಟ್ಕೋಬೇಕು. ಹೊಸ ಬಟ್ಟೆ ಉಟ್ಕೊಂಡ್ರೂ ಪರವಾಗಿಲ್ಲ, ಕುಂಕುಮವನ್ನು ಹಚ್ಕೊಂಡು ನಂತರ ಈ ರೀತಿಯಾಗಿ ದೇವರ ಮುಂದೆ ದೀಪಗಳನ್ನು ಹಚ್ಚಿಡಬೇಕು. ಆಮೇಲೆ ಹೊಸ್ತಿಲ ಮುಂದೆ 2 ದೀಪ, ತುಳಸಿ ಮುಂದೆ 2 ದೀಪ ಹಚ್ಚಿಟ್ಟು ಹೀಗೆ ಒಂದು ತಟ್ಟೆಯಲ್ಲಿ ಎಲ್ಲವನ್ನು ಜೋಡಿಸಿ ಇಟ್ಕೋಬೇಕು. ಒಂದು ತಂಬಿಗೆ ಅಥವಾ ಲೋಟದಲ್ಲಿ ನೀರನ್ನು ಇಡಬೇಕು, ಬಿಸಿನೀರನ್ನು ದೇವರಿಗೆ. ಮತ್ತು ಒಂದು ಬಟ್ಲಲ್ಲಿ ನೀವು ಯಾವ ಎಣ್ಣೆಯನ್ನು ಹಚ್ಕೊತೀರೋ ಅಭ್ಯಂಜನಕ್ಕೆ ಆ ಎಣ್ಣೆಯನ್ನು ಇಡಬೇಕು. ನಂತರ ಒಂದು ಬಟ್ಲಲ್ಲಿ ಸೀಗೆ ಪುಡಿ ಇಟ್ಟಿದ್ದೀನಲ್ವ, ಕಾಣಿಸ್ತಾ ಇದೆ ನಿಮಗೆ. ಹೀಗೆ ಎಲ್ಲನೂ ಒಂದು ತಟ್ಟೆಯಲ್ಲಿ ಇಟ್ಟು ಒಂದು ಬಂಗಾರದ ಉಂಗುರ ಇದ್ದರೆ ಇಡ್ರಿ ಎಣ್ಣೆಯನ್ನು ಹಚ್ಚಲಿಕ್ಕೆ, ಇಲ್ಲ ಅಂದರೂ ಪರವಾಗಿಲ್ಲ. ಈ ರೀತಿಯಾಗಿ ಮಲ್ಲಿಗೆ ಹೂವು ಅಥವಾ ಪಾರಿಜಾತ ಹೂವು ಇದ್ದರೆ ಇಟ್ಕೊಳ್ರಿ, ಇಲ್ಲ ಅಂದರೆ ಒಂದು ಬಟ್ಲಡಿಕೆ ಅದನ್ನಾದರೂ ಇಟ್ಕೋಬೋದು. ಈ ರೀತಿಯಾಗಿ ಎಲ್ಲವನ್ನು ಜೋಡಿಸಿ ಮೊದಲು ನಾವು ದೇವರಿಗೆ ಇದನ್ನೆಲ್ಲನೂ ಸಮರ್ಪಣೆಯನ್ನು ಮಾಡಬೇಕು. ದೇವರಿಗೆ ಎಣ್ಣೆ, ಸೀಗೆ ಪುಡಿ, ನೀರನ್ನು ಸಮರ್ಪಣೆಯನ್ನು ಮಾಡುವಾಗ ಹೀಗೆ ಹೇಳಬೇಕು. ಪ್ರಾತಃ ಕಾಲೇ ನರಕಾಂತಕ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಹಿತ ಶ್ರೀ ಗೋಪಾಲಕೃಷ್ಣ ಪ್ರೇರಣೆಯ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯರ್ಥಂ ಸಶ್ರೀಕಾಯ ಸಪರಿವಾರಾಯ ಶ್ರೀ ಗೋಪಾಲಕೃಷ್ಣಾಯ ಸುಗಂಧಿ ತೈಲಾಭ್ಯಾಂಗ ಸ್ನಾನ ಸಮರ್ಪಣಂ ಕರಿಷೆ ಅಂತ ಹೇಳಿ ಈ ಎಣ್ಣೆ, ಸೀಗೆ ಪುಡಿ ಮತ್ತು ನೀರನ್ನು ಭಗವಂತನಿಗೆ, ಶ್ರೀಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ತೈಲೇ ಲಕ್ಷ್ಮೀ ಜಲೇ ಗಂಗಾ ದೀಪಾವಲ್ಯಾಂ ಚತುರ್ದಶಿ ಪ್ರಾತಃ ಸ್ನಾನಂ ತು ಯಃ ಕುರ್ಯಾತ್ ಯಮಲೋಕಂ ನ ಪಶ್ಯತಿ ಅಂತ ಹೇಳಬೇಕು. ಅಂದರೆ ತೈಲದಲ್ಲಿ ಲಕ್ಷ್ಮಿ, ಜಲದಲ್ಲಿ ಗಂಗೆಯನ್ನು ಚಿಂತಿಸುತ್ತಾ ಯಾರು ನರಕ ಚತುರ್ದಶಿಯಂದು ಅಭ್ಯಂಜನವನ್ನು ಮಾಡ್ತಾರೋ ಅವರಿಗೆ ಯಮಲೋಕವಾಸ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಷ್ಟೆಲ್ಲ ನಾವು ಚಿಂತನೆಯನ್ನು ಮಾಡ್ತಾ ನರಕ ಚತುರ್ದಶಿ ದಿವಸ ತೈಲ ಅಭ್ಯಂಜನವನ್ನು ಮಾಡಬೇಕು. ಹೀಗೆ ದೇವರಿಗೆ ಎಣ್ಣೆ, ಸೀಗೆ ಪುಡಿ ಮತ್ತು ನೀರನ್ನು ಸಮರ್ಪಣೆಯನ್ನು ಮಾಡಿ ಹೊರಗಡೆ ಒಂದು ಹಾಲಲ್ಲಿ ಚಾಪೆಯನ್ನು ಹಾಕಬೇಕು. ಪೂರ್ವಕ್ಕೆ ಮುಖವನ್ನು ಮಾಡಿ ಗಂಡಸರನ್ನ ಮಕ್ಕಳುಗಳನ್ನು ಕೂಡಿಸ್ಬೇಕು. ನಂತರ ಈ ರೀತಿಯಾಗಿ ಮುಂದೆ ಒಂದು ಸ್ವಲ್ಪ ರಂಗೋಲಿಯನ್ನು ಹಾಕಿ ಒಂದು ಚಾಪೆ ಅಥವಾ ಮಣೆ ಏನಿತ್ತೋ ಅದನ್ನು ಹಾಕಿ ಪೂರ್ವಕ್ಕೆ ಮುಖ ಮಾಡಿ ಕೂಡಿಸ್ಬೇಕು. ನಂತರದಲ್ಲಿ ಒಂದು ತಟ್ಟೆಯಲ್ಲಿ ಈಗ ದೇವರಿಗೆ ಸಮರ್ಪಣೆ ಮಾಡಿದ್ವಲ್ಲ ಎಣ್ಣೆ, ಅದನ್ನೆಲ್ಲ ತೊಗೊಂಡು ಬರಬೇಕು. ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ ಅಡಿಕೆಯನ್ನು ಇಟ್ಕೋಬೇಕು. ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ವೀಳ್ಯದೆಲೆಗಳನ್ನು ಕೊಡಬೇಕು, ಅಡಿಕೆಯನ್ನು ಕೊಡಬೇಕು. ನಂತರ ಅರಿಶಿನ ಕುಂಕುಮವನ್ನು ತೊಗೊಂಡು ಬರಬೇಕು. ಒಂದು ತಟ್ಟೆಯಲ್ಲಿ ಎರಡು ನೀಲಾಂಜನಗಳನ್ನು ಇಟ್ಟು ದೀಪವನ್ನು ಹಾಕಬೇಕು. ಅಂದರೆ ಎಣ್ಣೆ ಹಾಕಿಬಿಟ್ಟು ಎರಡೆರಡು ಬತ್ತಿಗಳನ್ನು ಹಾಕಬೇಕು. ಇದು ನೀರಾಜನದ ಆರತಿ ಅಂತ ಹೇಳ್ತೀವಿ. ಇದನ್ನು ದೇವ್ರ ಮನೆಯಲ್ಲೇ ಇಟ್ಟಿರಬೇಕು. ಫಸ್ಟು ನಾವು ಈ ರೀತಿಯಾಗಿ ಚಾಪೆಯನ್ನು ಹಾಕಿಬಿಟ್ಟು ಎಲ್ಲ ಗಂಡಸರನ್ನ ಮತ್ತು ಮಕ್ಕಳುಗಳನ್ನು ಕೂಡಿಸ್ಬೇಕು. ನಂತರ ಕುಂಕುಮವನ್ನು ಹಚ್ಚಬೇಕು. ಎಲ್ರಿಗೂ ತಿಲಕ ರೀತಿಯಾಗಿ, ಅಂದರೆ ಹೆಬ್ಬೆಟ್ಟಿನಿಂದ ತಿಲಕವಾಗಿ ಕುಂಕುಮ ಹಚ್ಚಬೇಕು, ಉದ್ದಕ್ಕೆ ತಿಲಕ ಹಚ್ಚಬೇಕು. ಹೆಬ್ಬೆಟ್ಟಿನಿಂದ ತಿಲಕವನ್ನು ಇಟ್ಟರೆ ಇದು ವಿಜಯದ ಸಂಕೇತ ಅಂತ ಹೇಳ್ತೀವಿ. ಹಾಗಾಗಿ ಆ ರೀತಿಯಾಗಿ ಉದ್ದನೆಯ ತಿಲಕವನ್ನು ಇಟ್ಟು ನಂತರ ಮಕ್ಕಳಿದ್ರೆ ಮಕ್ಕಳಿಗೂ ಸಹ ಕುಂಕುಮವನ್ನು ಹಚ್ಚಬೇಕು. ಆಮೇಲೆ ಎಲೆ ಅಡಿಕೆಯನ್ನು ಅವ್ರ ಕೈಗೆ ಕೊಡಬೇಕು. ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ಎಲೆ ಅಡಿಕೆಯನ್ನು ಕೊಡಬೇಕು. ನಂತರ ಎಣ್ಣೆಯನ್ನು ಹಚ್ಚಬೇಕು. ಎಣ್ಣೆ ಹಚ್ಚುವಾಗ ಒಂದು ಹಾಡಿದೆ, ಅದನ್ನು ನಾನು ಕಳಿಸ್ತೀನಂತೆ, ಲಿಂಕನ್ನು ಹಾಕ್ತೀನಿ, ನೋಡ್ಕೊಳ್ರಿ. ಎಣ್ಣೆ ಹಚ್ಚುವ ಹಾಡು, ಆರತಿ ಮಾಡುವ ಹಾಡು ಎಲ್ಲವನ್ನು ಕಳಿಸ್ತೀನಿ. ಅದನ್ನು ನೀವು ಇಟ್ಕೊಂಡು ಮಾಡ್ಕೋಬೋದು. ಮತ್ತು ಹಾಡುಗಳು ಬರೋರು ಹಾಡನ್ನು ಹೇಳ್ಕೊಂಡು ಮಾಡ್ಕೋಬೋದು. ಮತ್ತು ಮಕ್ಕಳಿಗೆ ಎಣ್ಣೆಯನ್ನು ಹಚ್ಚುವಾಗ ಹೇಳಬೇಕು, ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಂಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಚಿರಂಜೀವಿನಃ ಅಂತ ಹೇಳಿಬಿಟ್ಟು ಮಕ್ಕಳಿಗೆ ಆಶೀರ್ವಾದವನ್ನು ಮಾಡ್ತಾ ಎಣ್ಣೆಯನ್ನು ಹಚ್ಚಬೇಕು.
ಸಪ್ತೇತೆ
ಉಂಗುರದಲ್ಲಿ ಅಥವಾ ಹೂವಿನಿಂದ ಅಥವಾ ಒಂದು ಬಟ್ಲಡಿಕೆಯನ್ನು ಇಟ್ಕೊಳ್ರಿ, ಅದರಿಂದನಾದರೂ ಹಿರಿಯರಿಗೆ ಮೊದಲನೇದಾಗಿ ಎಣ್ಣೆಯನ್ನು ಹಚ್ಚಬೇಕು.
ನಿಮ್ಮ ಯಜಮಾನರು ಅಥವಾ ನಿಮ್ಮ ಮಾವ ಭಾವ ಯಾರಿದ್ದಾರೋ ಮನೆಯಲ್ಲಿ ಹಿರಿಯರು, ಅವ್ರಿಗೆಲ್ಲನೂ ಮೂರು ಮೂರು ಬೆಟ್ಟು, ಅಂದರೆ 3 ಸಲ ಅದ್ದು ಬಿಟ್ಟು ಹಚ್ಚಬೇಕು. ಅಥವಾ 5 ಬಾರಿ ಹಚ್ಬೋದು, 7 ಬಾರಿ ಹಚ್ಬೋದು, ಹೇಗಾದರೂ ಮಾಡ್ಬೋದು. ಈ ರೀತಿಯಾಗಿ 3 ಬಾರಿ ಅಥವಾ 5 ಬಾರಿ ಎಣ್ಣೆಯಲ್ಲಿ ಅದ್ದಿ ಅದ್ದಿ ತಲೆಗೆ ನೆತ್ತಿಯ ಮೇಲೆ ಇಡಬೇಕು. ನಂತರ ಉಳಿದಂತಹ ಮಕ್ಕಳುಗಳಿಗೆ, ಹೆಣ್ಣು ಮಕ್ಕಳಿದ್ರೆ ಹೆಣ್ಮಕ್ಳನ್ನೂ ಸಹ ಕೂಡಿಸ್ರಿ, ಎಲ್ಲರಿಗೂ ಎಣ್ಣೆಯನ್ನು ಹಚ್ಚಬೇಕು. ನಂತರ ಆರತಿಯನ್ನು ಮಾಡಬೇಕು. ಎಣ್ಣೆ ದೀಪವನ್ನು ಹಚ್ಕೊಂಡು ಮೊದಲಿಗೆ ದೇವರಿಗೆ ಆರತಿಯನ್ನು ಮಾಡಬೇಕು. ದೇವರಿಗೆ ಮಾಡಿಬಿಟ್ಟು ಹೊರಗಡೆ ಹೋಗಿ ತುಳಸಿಗೆ ಆರತಿಯನ್ನು ಮಾಡಬೇಕು. ನಂತರದಲ್ಲಿ ಮತ್ತೆ ಯಾರು ಆರತಿ ಕೂತ್ಕೊಂಡಿರ್ತಾರಲ್ವ ಗಂಡಸರು, ಅವ್ರಿಗೆಲ್ಲರಿಗೂ ಆರತಿ ಹಾಡನ್ನು ಹೇಳ್ತಾ, ಭಗವಂತನ ಹಾಡೇನೆ ಹೇಳ್ತಾ ಎಲ್ರಿಗೂ ಆರತಿಯನ್ನು ಮಾಡಬೇಕು. ಆರತಿ ಮಾಡಿದ್ಮೇಲೆ ನೀವು ಯಾರು ಆರತಿಯನ್ನು ಮಾಡಿಸ್ಕೊಂಡಿರ್ತೀರಲ್ವ ಗಂಡಸರು ಮಕ್ಕಳು ಎಲ್ಲರೂ ಆ ಎಲೆ ಅಡಿಕೆಯಲ್ಲಿ ದಕ್ಷಿಣೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಇಟ್ಬಿಟ್ಟು ಅವ್ರಿಗೆ ಆರತಿ ಮಾಡಿದವ್ರಿಗೆ ಕೊಡಬೇಕಾಗತ್ತೆ. ಆರತಿಯನ್ನು ಯಾವತ್ತೂ ಹಾಗೆ ಮಾಡಿಸ್ಕೋಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾವು ಯಾವಾಗಲೂ ಮನೆಯಲ್ಲಿ ಶುಭ ಕಾರ್ಯಗಳಾದಾಗ ಆರತಿ ಮಾಡಿಸ್ಕೊಂಡ್ಮೇಲೆ ಅವರಿಗೆ ದಕ್ಷಿಣೆ ಅಂತ ಕೊಡ್ತೀವಿ. ಹಾಗಾಗಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ಅವರಿಗೆ ಉಡುಗೊರೆ ಅಂತ ದಕ್ಷಿಣೆಯಾಗಿ ಕೊಡಬೇಕು. ಈ ರೀತಿಯಾಗಿ ಆದಮೇಲೆ ನಂತರ ಎಲ್ಲರೂ ದೇವರಿಗೆ ನಮಸ್ಕಾರವನ್ನು ಮಾಡಬೇಕು. ನಂತರ ಎಲ್ಲರೂ ತಲೆಗೆ ಎಣ್ಣೆಯನ್ನು ಹಚ್ಕೊಂಡು ಅಭ್ಯಂಜನವನ್ನು ಮಾಡಬೇಕು. ಈ ರೀತಿಯಾಗಿ ನರಕ ಚತುರ್ದಶಿಯ ಆಚರಣೆ ಇರುತ್ತೆ. ಪಟಾಕಿಗಳನ್ನು ಬಿಡ್ತಾರೆ. ಎಣ್ಣೆ ಹಚ್ಕೊಂಡು ಕೆಲವರು ಪಟಾಕಿಗಳನ್ನು ಬಿಟ್ಟು ನಂತರ ಅಭ್ಯಂಜನವನ್ನು ಮಾಡ್ತಾರೆ. ಇನ್ನು ಕೆಲವರೆಲ್ಲ ಸ್ನಾನವನ್ನು ಮಾಡಿ ನಂತರ ಆರತಿ ಮಾಡಿಸ್ಕೊಳ್ಳುವಂಥ ಪದ್ಧತಿಗಳಿರುತ್ತೆ. ಕೆಲವೊಬ್ಬರು ಮನೆಗಳಲ್ಲಿ ಪದ್ಧತಿಗಳು ಬೇರೆ ಬೇರೆಯಾಗಿರುತ್ತೆ. ನಿಮ್ಮ ಮನೆಗಳಲ್ಲಿ ಹಿರಿಯರು ಮುಂಚೆಯಿಂದ ಹೇಗೆ ಮಾಡ್ಕೊಂಡು ಬಂದಿದ್ದಾರೋ ಅದೇ ಪದ್ಧತಿಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಹೀಗೆ ನರಕ ಚತುರ್ದಶಿಯ ಆಚರಣೆ ಇದೆ. ಹಿಂದಿನಿಂದಲೂ ಮಾಡ್ಕೊಂಡು ಬಂದಿದ್ದಾರೆ ಹಿರಿಯರು. ಹಾಗಾಗಿ ಅದೇ ರೀತಿಯಾಗಿ ನಿಮಗೂ ಸಹ ತಿಳಿಸಿದ್ದೀನಿ. ಈ ರೀತಿ ಎಲ್ಲ ಆದಮೇಲೆ ಅಭ್ಯಂಜನ ಮಾಡಿಕೊಂಡು ನಕ್ಷತ್ರ ಬತ್ತಿಗಳನ್ನು ಹಚ್ಬೋದು. ಬೆಳಕಿರುವಾಗಲೇ ಹಚ್ಚಬೇಕು. ಅದಕ್ಕೋಸ್ಕರ ಬೇಗನೆ ನೀವು 5 ಗಂಟೆ 5:15ಗೆಲ್ಲನೂ ಆರತಿ ಮಾಡಿಸ್ಕೊಂಡು ಅಭ್ಯಂಜನವನ್ನು ಮಾಡಿಕೊಂಡು ನಂತರ ನೀವು ಮುಂದಿನ ಪೂಜೆಗಳನ್ನು ಅದನ್ನೆಲ್ಲ ಮಾಡ್ಕೋಬೋದು. ಅವತ್ತು ದೇವರ ಪೂಜೆಯನ್ನು ಮಾಡಬೇಕು, ಹಬ್ಬದ ಅಡುಗೆಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಹೀಗೆ ನಾವು ನರಕ ಚತುರ್ದಶಿಯನ್ನು ಆಚರಣೆಯನ್ನು ಮಾಡ್ತೀವಿ. ನರಕಾಸುರನ ಸಂಹಾರವಾದಂತಹ ದಿನ, ಭಗವಂತ ಸಂಹಾರ ಮಾಡಿದಂತಹ ದಿನ. ಹಾಗಾಗಿ ಭಗವಂತನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು ಮತ್ತು ದೇವರ ಪೂಜೆ ಇದನ್ನೆಲ್ಲ ಮಾಡಿಕೊಳ್ಳ್ರಿ. ಇದಿಷ್ಟು ಶಾಸ್ತ್ರೋಕ್ತವಾಗಿ ನರಕ ಚತುರ್ದಶಿಯ ಆಚರಣೆಯ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.